ನಂತರ ನಿಮ್ಮ ಏನು ನಮ್ಮ ಚಿನ್ನಿಯವರು ಸ್ವಲ್ಪ ಹಾಸ್ಪಿಟ್ಲಿಂದ ಬರಲಿ, ಬಂದ್ಮೇಲೆ ಚಿನ್ನಿ ಮತ್ತೆ ನಮ್ಮ BBMP ಅವರು, ಪೊಲೀಸ್ ಇಲಾಖೆ ಸೇರ್ಕೊಂಡು ಅಮರಿದ್ದಾರೆ ಎಲ್ಲ ಸೇರ್ಕೊಂಡು.
ವೈಟ್ಫೀಲ್ಡ್ ಸಮೀಪದ ಕುಂದಲಹಳ್ಳಿ ಬಳಿಯ EPIP zone Highgate ಬಳಿ ಜಿಬಿಎ ವತಿಯಿಂದ ಪಾದಚಾರಿ ಮಾರ್ಗ ಒತ್ತುವರಿ ತೆರವು ವೇಳೆ ಬೀದಿ ಬದಿ ವ್ಯಾಪಾರಿಗಳ ಪರ ನಿಂತಿದ್ದಕ್ಕೆ ಹೂಡಿ ಚಿನ್ನಿ ಎಂಬುವರಿಗೆ ಕಟ್ಟಡದ ಮಾಲೀಕ ಉಮಾಶಂಕರ್ ಅವರು ಹಲ್ಲೆ ಮಾಡಿರುತ್ತಾರೆ. ಉಮಾಶಂಕರ್ ದೌರ್ಜನ್ಯಕ್ಕೆ ಬೀದಿ ಬದಿ ವ್ಯಾಪಾರಿಗಳು ಧರಣಿ ನಡೆಸಿದರು. ಎಸಿಪಿ ರೀನಾ ಸುವರ್ಣ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿ ಹತೋಟಿಗೆ ತರಲು ಪ್ರಯತ್ನಿಸಿದರು. ಹಲ್ಲೆಗೊಳಗಾದ ಬಿಎಸ್ಎಸ್ ರಾಷ್ಟ್ರೀಯ ಅಧ್ಯಕ್ಷ ಹೂಡಿ ಚಿನ್ನಿಯವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಘಟನೆಗೆ ಸಂಬಂಧಿಸಿದಂತೆ ಪೊಲೀಸರು ಹೂಡಿ ಚಿನ್ನಿ ಮೇಲೆ ಎಫ್ಐಆರ್ ದಾಖಲಿಸಿದ ಹಿನ್ನೆಲೆಯಲ್ಲಿ ಇಂದು ಪೊಲೀಸರು ಮತ್ತು ವಿವಿಧ ಸಂಘಟನೆಗಳ ರಾಜ್ಯಾಧ್ಯಕ್ಷರು ಹಾಗೂ ಬೀದಿ ಬದಿ ವ್ಯಾಪಾರಿಗಳ ಸಭೆ ನಡೆಸಲಾಯಿತು. ದಲಿತ ಮುಖಂಡರ ಪ್ರಶ್ನೆಗಳಿಗೆ ವೈಟ್ಫೀಲ್ಡ್ ಠಾಣೆಯ ಠಾಣಾಧಿಕಾರಿ ಪ್ರತಿಕ್ರಿಯೆ ನೀಡಿ, ಈ ಪ್ರಕರಣದಲ್ಲಿ ಪ್ರಾಮಾಣಿಕ ತನಿಖೆ ನಡೆಸಲಾಗುವುದು ಎಂಬ ಭರವಸೆ ನೀಡಿದರು.
ಅವರು
ಕಮಿಷನರ್ ಫೋನ್ ಮಾಡ್ತೀವಿ ಸರ್.
ಇವತ್ತು ನಾವು ನಾವು ನಾಳೆ
ಈ ತರ ಎಲ್ಲ ಗೋಮಾಳ ಜಮೀನಿನಲ್ಲಿ ಬರ್ತಾ ಇದ್ದವ್ರು ಗೋಮಾಳ ಕಿತ್ಕೊಂಡು ಬೀದಿಗೆ ಬಂದಿದ್ದಾರೆ, ಬೀದಿಯಲ್ಲಿ ಬಸ್ತಾ ಇದ್ದಾರೆ ಜನ.
ಎಲ್ಲ ಮಾಡೋದು ನಮ್ಗೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಆದೇಶ
ದಯವಿಟ್ಟು ಅವ್ರಿಗೆ ತೊಂದರೆ ಕೊಡ್ಬೇಡಿ ಸರ್. ಯಾರೋ ಅಸೋಸಿಯೇಷನ್ ಅವನು
ನೀವು ಏಕಾಏಕಿ
ಏನೋ ಉಮಾಶಂಕರ್ ಅಂತ ಹೇಳ್ಬಿಟ್ಟು,
ಎಲ್ಲ ಎಲ್ಲ ಮಾಡ್ಕೊಬಿಟ್ಟಿದ್ದಾರೆ ಮೇಡಮ್.
ಉಮಾಶಂಕರ್ ಅಂತ ಅಸೋಸಿಯೇಷನ್ ಅವನು.
ಎಲ್ಲ ಕಟ್ಬಿಟ್ಟಿದ್ದಾರೆ, ಎಲ್ಲ ಎಲ್ಲ ಕಣ್ಣೀರ್ ಹಾಕೊಂಡ್ ಬಂದ್ರು.
ನಾವ್ ಬಂದು, ಸರ್ ಇದು ನ್ಯಾಯ ಸರ್, ಇದು ನಮ್ಗೆ ಸುಪ್ರೀಂ ಕೋರ್ಟ್ ಆದೇಶ ಇದೆ ಬಡವರಿಗೆ ಒಪ್ಕೋದಕ್ಕೆ, ಹೈಕೋರ್ಟ್ ಆದೇಶ ಇದೆ.
ಯಾರ ಹತ್ರ ಏನೂ ಇಲ್ಲ ಮೇಡಮ್ ಪರ್ಮಿಷನ್. ಇವಾಗ ಅವ್ನು ಯಾರೋ ಅಸೋಸಿಯೇಷನ್ ಇರಮ್ಮ,
ದಯವಿಟ್ಟು ನೀವು ಯಾಕೆ ಈ ತರ ಮಾಡಬಾರ್ದು, ದಾಖಲೆ ಸಮೇತ ತಗೊಂಡ್ಬರ್ತೀನಿ ನೋಡಿ.
ಯಾರೋ ಅಸೋಸಿಯೇಷನ್ ಅವರು ಇದೆಲ್ಲ ಮಾಡ್ತಾ ಇದ್ದಾರೆ ಮೇಡಮ್.
ನಿಮ್ಗೆ ಏನಾದ್ರು ಏನು ಬಡವರಿಂದ ಎಬ್ಬರಿಸ್ಬಿಟ್ಟು ನೀವು ಈ ತರ ಇದ್ ಮಾಡಿ ಅಂತ ಹೇಳ್ಬಿಟ್ಟು ಏನಾದ್ರು ನಿಮ್ಗೆ ಪರ್ಮಿಷನ್ ಕೊಟ್ಟಿದಾರ?
ಇಲ್ಲ ಮೇಡಮ್, ಯಾರು ಬಂದಿಲ್ಲ, ಯಾರು ಇಲ್ಲ. ಇವರೇ ಅದಕ್ಕೂ ಸಂಬಂಧ ಇಲ್ಲ ಮೇಡಮ್.
ನಿಮ್ಗೇನಾದ್ರು ಪರ್ಮಿಷನ್ ಕೊಟ್ಟಿದ್ರೆ ಕೊಡಿ ಅಂತ.
ಆಮೇಲೆ ನಾವು ಇಲ್ಲಿ ಬಂದು ನ್ಯಾಯ ಕೇಳ್ತಾ ಇರ್ತೀವಿ.
ಆಗ ರಮೇಶ್ ಶೆಟ್ಟಿ ಅವ್ರ ಮಗ ಬಂದ್ಬಿಟ್ಟು ಅವರಿಬ್ರು ಗೇಟ್ ಹತ್ರ ನಿಂತ್ಕೊಂಡು, ಏಯ್ ಹೊಟ್ಟೆ ನಾವಿದ್ದೀವಿ, ಅವ್ರ ಮಾದಿ ನನ್ ಮಕ್ಳು ಇವ್ರು, ಹೊಡೆದು ಓಡ್ಸೋ ಇಲ್ಲಿಂದ, ನಮ್ ಗೇಟ್ ಹತ್ರ ಬಂದಾಗ ಎಷ್ಟು ಧೈರ್ಯ ಅಂತ ಹೇಳ್ಬಿಟ್ಟು. ಉಮಾಶಂಕರ್ ಅನ್ನೋನು ಕ್ಯಾಮ್ರಾ ಇದೆ, ಚೆಕ್ ಮಾಡ್ಕೊಳ್ಳಿ, ಇಲ್ಲೇ ನಿಂತ್ಕೊಂಡಿರ್ತೀವಿ, ಅವನ್ ಏಕಾಏಕಿ ನಮ್ಮ ಮೇಲೆ ಹಲ್ಲೇ ಮಾಡ್ತಾನೆ.
ಅವನು ಯಾವಾಗ ರಕ್ತ ಸಿಕ್ಕಾಪಟ್ಟೆ ಹೋಗ್ಬಿಟ್ಟು ಎಲ್ರು ನೋಡಿ ಎಲ್ಲ ಜನ ನೋಡ್ಬಿಟ್ಟು ಒಂದ್ ರೀತಿ.
ಇರುವ ಎಲ್ಲ ಮುಖಂಡರಿಗೂ ಕೂಡ ನಾನು ಒಟ್ಟಾರೆಯಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಇರ್ಬೋದು, ಯುವ ಮುಖಂಡರು ಇರ್ಬೋದು, ರಾಜ್ಯ ಮುಖಂಡರು ಇರ್ಬೋದು, ಎಲ್ರಿಗೂ ಕೂಡ ಇವತ್ತಿನ ಸಭೆಗೆ ನಾನು welcome.
FIR ಆದ ತಕ್ಷಣ ಆರೋಪಿ ಅವರು ಇದ ಪ್ರೂವ್ ಆಯ್ತು ಅಂತ ಅಲ್ಲ ಅರ್ಥ. ಅದು ತನಿಖೆಗೆ ಒಂದು ಇನಿಷಿಯೇಷನ್, ತನಿಖೆ ಮಾಡೋದಕ್ಕೆ ಅಷ್ಟೇ ಅದು. ಚಿನ್ನಿ ತಪ್ಪು ಮಾಡ್ಬಿಟ್ಟಿದ್ದಾನೆ ಅಂತ ಅರ್ಥ ಅಲ್ಲ, ಚಿನ್ನಿ ಹೆಸರಲ್ಲಿ ಬಂತು ಅಂತ. ದೂರ ಯಾರೇ ಯಾರ ಹೆಸರ ಮೇಲೆ ಕೊಟ್ಟರು ಕೂಡ ದಾಖಲೆ ಮಾಡಬೇಕು. ಅದು ತಮಗೆಲ್ಲ ಮಾಹಿತಿ, ತಮಗೆಲ್ಲ ಗೊತ್ತಿದೆ. ಸೊ ಹಾಗಂತ ಹೇಳ್ಬಿಟ್ಟು ನಾವು ಹಂಗಾಗಿದ್ರೆ ಚಿನ್ನಿ ಬಂದು ಈಗ ನಾವು ನಮ್ಮ ಎದುರುಗಡೆ ಚಿನ್ನಿ ಬೆಳಗ್ಗೆ ಅಂತ ಮತ್ತೆ ಎರಡು ಸರಿ 1 ಅವರ್ ಚಿನ್ನಿ ಜೊತೆ ಮಾತಾಡಿದ್ದೀನಿ. ಸೊ ಹೇಳಿದ್ದೀನಿ ನಾನು, ಹಾಗಂತ FIR ಆದ ತಕ್ಷಣ ನಾವೇನು ನೀವು ಆರೋಪ ಸಾಬೀತಾಯ್ತು ಅಂತಲ್ಲ. ತನಿಖೆ ಏನು ಇವ್ರಿಗೆ ಹೇಳ್ದಂಗೆ ಕರೆಕ್ಟಾಗಿ ನ್ಯಾಯಯುತವಾಗಿ ಮಾಡ್ತೀವಿ. ಅಲ್ಲಿ ಏನು ಕಂಡು ಬರ್ತಾ ಸತ್ಯ ಅದರ ಪ್ರಕಾರ ನಡ್ಕೊಳ್ತೀವಿ ಹೊರತು ಸುಮ್ಮನೆ ಅವ್ರ ಹೆಸರು ಕೊಟ್ಬಿಟ್ರು, ಅಲ್ಲಿ FIR ಚಿನ್ನಿ ಹೆಸರಿದೆ ಅಂದ ತಕ್ಷಣ ನಾವು ಚಿನ್ನಿನ ಆರೋಪ ಮಾಡಿ.
ಬೀದಿ ಬದಿ ವ್ಯಾಪಾರಸ್ಥರಾಗಿರ್ತಕ್ಕಂಥ ಯಶೋದಮ್ಮ ಮತ್ತು ರೇಖಾ ಅಂತ ಮಹಿಳೆಯರು ಐಗೇಟ್ನ ಬಳಿ ಕೆಲವು ಕಂಪನಿಗಳ ಮಾಲೀಕರು ಮತ್ತು ಅದರ ಮ್ಯಾನೇಜರ್ ಆಗಿರ್ತಕ್ಕಂಥ ಉಮಾಶಂಕರ್ ಎಂಬ ವ್ಯಕ್ತಿ ಬಹಳಷ್ಟು ಕಿರುಕುಳ ಕೊಡ್ತಾ ಇದ್ದಾರೆ. ಇಲ್ಲಿ ನಮಗೆ ವ್ಯಾಪಾರ ವಹಿವಾಟುಗಳನ್ನು ಮಾಡಿಕೊಳ್ಳಿಕ್ಕೆ, ನಾವು ಬದುಕನ್ನು ಸಾಗಿಸ್ಲಿಕ್ಕೆ ನಮಗೆ ಬಿಡ್ತಾ ಇಲ್ಲ ಅಂತೇಳಿ ಅವರು ಮನವಿಯನ್ನು ಮಾಡಿದಾಗ ಆ ಸಮಸ್ಯೆಯನ್ನು ಆಲಿಸಲಿಕ್ಕೆ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಹೂಡಿ ಚಿನ್ನಿ ಅವರು ಅಲ್ಲಿ ಹೋಗ್ತಾರೆ. ಅಲ್ಲಿ ಹೋದಂಥ ಕ್ಷಣದಲ್ಲಿ ಅಲ್ಲಿನ ಕಂಪನಿಯ ಮಾಲೀಕರಾಗಿರ್ತಕ್ಕಂಥ ರಮೇಶ್ ರೆಡ್ಡಿ ಅವರು, BNB Reddy ಅಂತ ಏನು ಕರೀತಾರೆ, ಮತ್ತು ಅವರ ಮಗ ಆಗಿರ್ತಕ್ಕಂಥ ರಕ್ಷಿತ್ ರೆಡ್ಡಿ ಅವರು ಮತ್ತು ಮ್ಯಾನೇಜರ್ ಆಗಿರ್ತಕ್ಕಂಥ ಉಮಾಶಂಕರ್ ಅವರು ಸುಮಾರು ದಿನಗಳಿಂದ ಇದೊಂದು ಒಂದು ಪಿತೂರಿಯನ್ನು ಮಾಡಿ, ಒಂದು ಷಡ್ಯಂತ್ರವನ್ನು ರೂಪಿಸಿ ಏನಾದರೂ ಮಾಡಿ ಇದಕ್ಕೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ಹೋರಾಟಗಾರ ಆಗಿರ್ತಕ್ಕಂಥ ಹೂಡಿ ಚಿನ್ನಿ ಅವರನ್ನು, ಅವರ ಹೋರಾಟವನ್ನು ದಮನ ಮಾಡಬೇಕು, ಅವರನ್ನು ಮುಗಿಸಿದ್ರೆ ಈ ಹೋರಾಟ ದಮನ ಆಗುತ್ತೆ ಅನ್ನೋ ಒಂದು ಕನಸಿನಲ್ಲಿ ಅವರ ಮೇಲೆ ಏಕಾಏಕಿ ಯಾವುದೇ ಮಾತುಕತೆ ಇಲ್ದಿರ ತಾವೆಲ್ಲ ವಿಡಿಯೋ ಚಿತ್ರೀಕರಣವನ್ನು ನೋಡ್ಬೋದು. ಅವರ ಮಗ BNB Reddy, ಯಾರು ರಮೇಶ್ ರೆಡ್ಡಿ ಅವರ ಮಗ ರಕ್ಷಿತ್ ರೆಡ್ಡಿ ಏನೋ ಒಂದು ಐಷಾರಾಮಿ ಕಾರ್ನಲ್ಲಿ ಬಂದು ಒಂದು ರೌಡಿ ರೀತಿಯಲ್ಲಿ ಏಕಾಏಕಿ ನುಗ್ಗಿ ಉಮಾಶಂಕರ್ ಮತ್ತು ರಕ್ಷಿತ್ ರೆಡ್ಡಿ ಇಬ್ಬರೂ ಸಹ ಎಳೆದಾಡಿ, ಹೂಡಿ ಚಿನ್ನಿಯವರನ್ನ ಎಳೆದಾಡಿ ಅವರಿಗೆ ರಕ್ತಗಾಯ ಆಗೋ ಥರ ಮೂತಿಗೆ ಗುದ್ದಿ ಒಂದು ದೊಡ್ಡ ಹಲ್ಲೆಯನ್ನು ಮಾಡ್ತಾರೆ. ಇದನ್ನ ಇವತ್ತು ಖಂಡಿಸಿ ಅನೇಕ ದಲಿತ ಸಂಘಟನೆಗಳ ಮುಖಂಡರುಗಳು, ವಿವಿಧ ರಾಜ್ಯಾಧ್ಯಕ್ಷರುಗಳು ಇವತ್ತು ಒಂದು ಸಭೆಯನ್ನ ಚರ್ಚೆಯನ್ನ.